Hi, welcome to my YouTube channel. ಇವತ್ತಿನ ಈಸಿ ರೆಸಿಪಿ ತೊಗೊಂಡು ಬಂದಿದ್ದೀನಿ. ಸೊ ಅದೇನು ಅಂತ ಅನ್ನೋದಾದರೆ potato slice fry. So ಈಸಿಯಾಗಿ ಬೇಗ ಮಾಡ್ಕೋಬೋದು ಇದು ಸೈಡ್ ಡಿಶ್ಶಿಗಾಗಿ. ಸೊ ಇದರಲ್ಲಿ ನಾನು ಒಂದು ಆಲೂಗೆಡ್ಡೆ ತೊಗೊಂಡು ಸ್ಲೈಸಾಗಿ ಮೀಡಿಯಮ್ ಸೈಜಿಗೆ ಹೆಚ್ಚಿಟ್ಕೊಂಡಿದ್ದೀನಿ. ಅದಕ್ಕೆ ಬಂದು ಒಂದು ಕಾಲು ಚಮಚ ಗರಂ ಮಸಾಲ, ಹಾಗೆ ಕಾಲು ಚಮಚ ಖಾರದ ಪುಡಿ, ಹಾಗೆ ಸ್ವಲ್ಪ ಉಪ್ಪು, ಹಾಗೆ ಒಂದು ಅರ್ಧ ಸ್ಪೂನ್ ಆಯಲ್. ಇವಾಗ ಅದನ್ನು ಕಲಿಸ್ಕೊಂಡು ಆಲೂಗೆಡ್ಡೆ ಸ್ಲೈಸಿಗೆ ಕ್ಲೀನಾಗಿ ಎರಡು ಸೈಡೂ ಹಚ್ಕೊಳ್ಳೋಣ. ಇವಾಗ ಎರಡು ಸೈಡು ನಾವು ಹಚ್ಕೊಂಡಾಗಿದೆ ಎಲ್ಲ ಕ್ಲೀನಾಗಿ. ಸೊ ಇವಾಗ ಅದನ್ನು ನಾವು ಫ್ರೈ ಮಾಡ್ಕೊಳ್ಳೋಣ. ಇವಾಗ ಒಂದು ಸ್ಪೂನು ಆಯಲ್ ಹಾಕೊಳ್ಳೋಣ. ಇವಾಗ ಒಂದೊಂದೇ ಸ್ಲೈಸ್ನ ಹಾಕೋಣ. ಇವಾಗ ಸ್ಲೈಸ್ ಮೇಲೆ ಲೈಟಾಗಿ ಆಯಲ್ ಹಾಕೋಣ. ಹಾಕಿಬಿಟ್ಟು ಕ್ಲೋಸ್ ಮಾಡೋಣ. ಇದು ತುಂಬ ಹೊತ್ತೇನು ಬೇಕಾಗೋದಿಲ್ಲ ಫ್ರೈ ಆಗೋದಕ್ಕೆ, ಬೇಗನೆ ಫ್ರೈ ಆಗುತ್ತೆ. ಯಾಕೆಂದರೆ ನಾವು ಮೀಡಿಯಮಾಗಿ ಸ್ಲೈಸ್ ಮಾಡ್ಕೊಂಡಿರೋದ್ರಿಂದ ಬೇಗ ಫ್ರೈ ಆಗುತ್ತೆ. ನಾವು ಎರಡು ಸೈಡನ್ನು ಫ್ರೈ ಮಾಡ್ಕೊಂಡೋದ್ಮೇಲೆ ನೋಡಿ ಈ ಥರ ಆಗುತ್ತೆ. ಬಟ್ ಸೈಡ್ ಡಿಶ್ಶಿಗಂತೂ ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ಇದನ್ನು. ಇನ್ನೂ ಹೆಚ್ಚಿನ ರೆಸಿಪಿಗಳಿಗಾಗಿ ನಮ್ಮ ಸಮೃದ್ಧಿ ಅಡುಗೆ ಮನೆ ಚಾನಲ್ನ ತಪ್ಪದೇ ನೋಡಿ. ಹಾಗೆ ನೋಟಿಫಿಕೇಷನ್ನಿಗೆ ಬೆಲ್ ಐಕನ್ ಮೇಲೆ ಪ್ರೆಸ್ ಮಾಡಿ. ಇದರಿಂದ ಹೊಸ ವೀಡಿಯೋಸ್ಗಳು ಬೇಗ ನಿಮಗೆ ರೀಚ್ ಆಗುತ್ತೆ. ಪ್ಲೀಸ್ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ನೀವು ಒಂದು ಸಲ ಟ್ರೈ ಮಾಡಿ ಸೈಡ್ ಡಿಶ್ಶಿಗೆ. ಸೊ ಮಾಡಿದ ಮೇಲೆ ಹೇಗೆ ಬಂದಿದೆ ಅಂತ ಕಮೆಂಟ್ ಮೂಲಕ ನಿಮ್ಮ ಕಮೆಂಟ್ ತಿಳಿಸಿ. Thank you.